ಬಹುಮತದ ಸಮೀಪ ಬಂದಿದೆ ಈಗಾಗಲೇ ಹರಿಯಾಣದ ಕಾಂಗ್ರೆಸ್, ಅಂದ್ರೆ ಲೀಡ್ ಅನ್ನ ಪಡೆದುಕೊಳ್ತಾ ಇದೆ. 40 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸ್ತಾ ಇದೆ ಕಾಂಗ್ರೆಸ್. ಅಂದ್ರೆ ಕಾಂಗ್ರೆಸ್ ಮುನ್ನಡೆಯನ್ನ ಪಡೆದುಕೊಳ್ತಾ ಇದೆ, ಬಹುಮತದ ಸಮೀಪ ಬಂದಿದೆ ಈಗಾಗಲೇ ಹರಿಯಾಣದ ಕಾಂಗ್ರೆಸ್. ನೋಡಿ, ಜಮ್ಮು ಕಾಶ್ಮೀರ ಜೊತೆಗೆ ಹರಿಯಾಣ ಮತ್ತು ಮಹಾರಾಷ್ಟ್ರ ವಿಧಾನಸಭೆಯ ಚುನಾವಣೆಗಳ ಫಲಿತಾಂಶ ರಾಜ್ಯ ರಾಜಕಾರಣದ ಮೇಲೆಯೂ ಕೂಡ ಪರಿಣಾಮವನ್ನ ಬೀರುತ್ತೆ. ರಾಜ್ಯ ರಾಜಕಾರಣದಲ್ಲಿಯೂ ಕೂಡ ಬದಲಾವಣೆಯ ಬಿರುಗಾಳಿ ಬೀಸಲಿದೆ. ಅದಕ್ಕೆ ಕಾರಣವಾಗತ್ತಾ ಹಾಗಿದ್ರೆ ಹರಿಯಾಣ ಜೊತೆಗೆ ಜಮ್ಮು ಕಾಶ್ಮೀರದ ಇವತ್ತಿನ ಒಂದು ರಿಸಲ್ಟ್? ಬಹುಮತದ ಸಮೀಪ ಬಂದಿದೆ ಈಗಾಗಲೇ ಹರಿಯಾಣದ ಕಾಂಗ್ರೆಸ್, ಈಗಾಗಲೇ ಮುನ್ನಡೆಯನ್ನ ಸಾಧಿಸ್ತಾ ಇದೆ. 40 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸ್ತಾ ಇದೆ ಕಾಂಗ್ರೆಸ್. ಇನ್ನು ಹರಿಯಾಣದಲ್ಲಿ ನೋಡಿ, ಪ್ರಮುಖವಾಗಿ ಹುರಿಯಾಳುಗಳು ಯಾರಿದ್ದಾರೆ, ಕಣದಲ್ಲಿ ಯಾರಿದ್ದಾರೆ? ಬಿಜೆಪಿಯ ಮುಖ್ಯಮಂತ್ರಿ ನಾಯಾಬ್ ಸಿಂಗ್ ಸೈನಿ, ಮಾಜಿ ಸಚಿವ ಅನಿಲ್ ವಿಜ್, ಕಾಂಗ್ರೆಸ್ನ ಮಾಜಿ ಸಿಎಂ ಭೂಪೇಂದರ್ ಸಿಂಗ್ ಹೂಡಾ, ಮಾಜಿ ಕುಸ್ತಿಪಟು ವಿನೇಶ್ ಫೊಗಟ್, ಬಿಜೆಪಿಯ ದುಷ್ಯಂತ ಚೌಟಾಲ, ಐಎನ್ಎಲ್ಡಿಯ ಅಭಯ್ ಸಿಂಗ್ ಚೌಟಾಲ ಅವರು ಈ ಬಾರಿಯ ಕಣದಲ್ಲಿ ಇರುವಂತಹ ಪ್ರಮುಖವಾದಂತಹ ಹುರಿಯಾಳುಗಳು. ಸೊ ಏನಾಗಬಹುದು, ಇವರ ಭವಿಷ್ಯ ಭಗ್ನವಾಗತ್ತಾ? ಬಿಜೆಪಿಯ ಕನಸೆಲ್ಲವೂ ಕೂಡ ಇವತ್ತು ಭಗ್ನವಾಗತ್ತಾ? ಹರಿಯಾಣ ಕ್ಷೇತ್ರದಲ್ಲಿ 10 ವರ್ಷಗಳಿಂದಲೂ ಕೂಡ ಸತತವಾಗಿ ಅಧಿಕಾರದಲ್ಲಿ ಇರುವಂತಹ ಈ ಒಂದು ಕ್ಷೇತ್ರದಲ್ಲಿ ಬಿಜೆಪಿಯ ಆಡಳಿತ ಇವತ್ತಿಗೆ ಕೊನೆಯಾಗತ್ತಾ ಅಂತಂದ್ರೆ ಕಾಂಗ್ರೆಸ್ ಅಧಿಕಾರವನ್ನ ಕಾಂಗ್ರೆಸ್ಗೆ ಕೊಡ್ತಾರಾ, ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತಾರೆ? ನೋಡಿ, ಈಗಾಗಲೇ ನಾ ಹೇಳ್ದೆ ಪ್ರಮುಖವಾಗಿ ಯಾರೆಲ್ಲ ಹುರಿಯಾಳುಗಳಿದ್ದಾರೆ ಅಂತ ಹೇಳಿ. ಸೊ ಅವರ ಭವಿಷ್ಯ ಇವತ್ತು ನಿರ್ಧಾರವಾಗತ್ತೆ, ಯಾರು ಗೆಲ್ಲಬಹುದು, ಯಾವ ಯಾವ ಕ್ಷೇತ್ರಗಳಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅಂತ ಹೇಳಿ. ಈಗಾಗಲೇ ಹೇಳಿದ ಹಾಗೆ ಹರಿಯಾಣದಲ್ಲಿ ನೋಡಿ, ಜುಲಾನ್ನಲ್ಲಿ ಕುಸ್ತಿ ಪಟು ಲೀಡ್ನಲ್ಲಿದ್ದಾರೆ.